ನಮಸ್ಕಾರ, ಅರ್ಥಶಾಸ್ತ್ರ ಪಾಠಶಾಲೆಗೆ ಸ್ವಾಗತ. ನಾವು ಈ ಹಿಂದಿನ ತರಗತಿಯಲ್ಲಿ ಅರ್ಥಶಾಸ್ತ್ರದ ವ್ಯಾಖ್ಯೆಗಳನ್ನು ನೋಡಿದ್ವಿ. ಅಂದರೆ ಪ್ರಮುಖವಾಗಿ ನಾಲ್ಕು ವ್ಯಾಖ್ಯೆಗಳು ಬರ್ತವೆ. ಸಂಪತ್ತಿನ ವ್ಯಾಖ್ಯೆ, ಕೊರತೆ ವ್ಯಾಖ್ಯೆ, ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆ ಮತ್ತು ಯೋಗಕ್ಷೇಮದ ವ್ಯಾಖ್ಯೆ ಅಂತ ಬರ್ತವೆ. ಸೊ ಇವತ್ತಿನ ಆ ನಾಲ್ಕು ವ್ಯಾಖ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ನಾವು ಸಂಕ್ಷಿಪ್ತವಾಗಿ ನೋಡೋಣ. ನೋಡಿ, ಮೊದಲಿಗೆ ಯಾವುದು ಸಂಪತ್ತಿನ ವ್ಯಾಖ್ಯೆ ಬರುತ್ತೆ. ಸಂಪತ್ತಿನ ವ್ಯಾಖ್ಯಾನ ವೆಲ್ಫೇರ್ ಡೆಫಿನೇಷನ್ಸ್ ಅಂತ ನೋಡ್ತೀವಿ ನಾವು. ಸೊ ಇದು ಆಡಮ್ ಸ್ಮಿತ್ ರವರು ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ರಾಷ್ಟ್ರಗಳ ಸಂಪತ್ತು ಎಂಬ ಗ್ರಂಥದ ಮೂಲಕ ಪ್ರತಿಯೊಂದು ದೇಶವು ಸಂಪತ್ತನ್ನು ಹೆಚ್ಚಿಸಿಕೊಳ್ಳುವ ವಿಧಾನವನ್ನು ತಿಳಿಸುವ ಶಾಸ್ತ್ರವೇ ಅರ್ಥಶಾಸ್ತ್ರ. ಇದು ಸಂಪತ್ತಿನ ಶಾಸ್ತ್ರ ಎಂದು ಸ್ಮಿತ್ ರವರು ಘೋಷಿಸಿದ್ದಾರೆ. ಜೆ ಎಸ್ ಮಿಲ್ ಅವರ ಪ್ರಕಾರ ಅರ್ಥಶಾಸ್ತ್ರವು ಸಂಪತ್ತಿನ ಉತ್ಪಾದನೆ ಮತ್ತು ವಿತರಣೆಯ ಪ್ರಾಯೋಗಿಕ ವಿಜ್ಞಾನವಾಗಿದೆ ಎಂದು ವ್ಯಾಖ್ಯಾನಿಸಿದ್ದಾರೆ. ಜೆ ಬಿ ಸೇ ಅವರ ಪ್ರಕಾರ ವ್ಯಾ ಸಂಪತ್ತಿನ ವ್ಯಾಖ್ಯೆ ಅಂದ್ರೇನು, ಅವರು ಯಾವ ಥರ ವ್ಯಾಖ್ಯಾನ ಕೊಟ್ಟಿದ್ದಾರೆ ಅಂದರೆ, ಅರ್ಥಶಾಸ್ತ್ರವು ನಿಯಮಗಳನ್ನು ಅಭ್ಯಸಿಸುತ್ತದೆ ಹಾಗೂ ಆ ನಿಯಮಗಳು ಸಂಪತ್ತಿನಿಂದ ನಿರ್ಧರಿಸಲ್ಪಡುತ್ತವೆ ಎಂದು ಜೆ ಬಿ ಸೇ ಅವರು ಸಂಪತ್ತಿನ ವ್ಯಾಖ್ಯಾನ ತಮ್ಮದೇ ಆದ ವ್ಯಾಖ್ಯಾದ ಮೂಲಕ ಇವರು ಹೇಳಿಕೆಯನ್ನು ನೀಡಿರ್ತಾರೆ. ಹಾಗೆ ಸಂಪತ್ತಿನ ವ್ಯಾಖ್ಯೆಯನ್ನು ಬಳಕೆ ಮಾಡೋದ್ರಿಂದ ಆಗ್ತಕ್ಕಂಥ ಉಪಯೋಗಗಳೇನು? ಈ ಸಂಪತ್ತಿನ ವ್ಯಾಖ್ಯಾನ ಸ್ಮಿತ್ ಅವರು ಸಂಪತ್ತಿನ ಗಳಿಕೆ ಸಂಪತ್ತಿನ ಅರ್ಥಶಾಸ್ತ್ರ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನು ನಾವು ಎಲ್ಲಿ ಬಳಕೆ ಮಾಡ್ಕೋಬೇಕು, ಇವರು ಈ ಸಿದ್ಧಾಂತ ಕಲ್ಪನೆಗಳೇನು ಅಥವಾ ಈ ಸಿದ್ಧಾಂತದಿಂದ ಆಗ್ತಕ್ಕಂಥ ಅಥವಾ ಈ ವ್ಯಾಖ್ಯಾನದಿಂದ ಆಗ್ತಕ್ಕಂಥ ಅನುಕೂಲಗಳು ಏನು ಅಂತ ನೋಡೋದಾದರೆ, ಮೊದಲೇ ನೋಡಿ, ಭೌತಿಕ ಸಂಪತ್ತನ್ನು ಗಳಿಸುವುದೇ ಮಾನವನ ಚಟುವಟಿಕೆಗಳ ಪ್ರಮುಖ ಗುರಿ. ಇದು ಆಡಮ್ ಸ್ಮಿತ್ ಅವರು ಹೇಳ್ತಾರೆ. ಭೌತಿಕ ಸಂಪತ್ತನ್ನು ಗಳಿಸುವುದೇ ಮಾನವನ ಚಟುವಟಿಕೆಗಳ ಪ್ರಮುಖ ಗುರಿ. ಎರಡನೇದು, ಇದು ಸಂಪತ್ತಿನ ಉತ್ಪಾದನೆ, ವಿನಿಮಯ ಮತ್ತು ವಿತರಣೆಗಳ ಬಗೆಗೆ ಅಧ್ಯಯನ ಮಾಡುತ್ತದೆ. ಮೂರನೇದು, ಪ್ರಯೋಜನಕಾರಿಯಾದ ಮತ್ತು ಕೊರತೆಯಲ್ಲಿರುವ ಭೌತಿಕ ವಸ್ತುಗಳು ಮಾತ್ರ ಸಂಪತ್ತಾಗಿರುತ್ತವೆ. ನಾಲ್ಕನೇದು, ಇದು ಸಂಪತ್ತಿನ ಶೇಖರಣೆಯನ್ನು ಅಧ್ಯಯನ ಮಾಡುವುದರಿಂದ ಅದು ಆರ್ಥಿಕ ಅಭಿವೃದ್ಧಿಯ ಮಾರ್ಗವನ್ನು ತಿಳಿಸುತ್ತದೆ. ಮುಂದೆ ಈ ಸಂಪತ್ತಿನ ವ್ಯಾಖ್ಯೆ ಅನಾನುಕೂಲಗಳು ಬರ್ತವೆ ಅಥವಾ ಟೀಕೆಗಳು ಅನ್ಬೋದು ಅಥವಾ ವಿಮರ್ಶೆ ಅಂತ ಕರಿಬೋದು ನಾವು. ಇದ್ರ ಮೊದಲೇ ಅನುಕೂ ಅನಾನುಕೂಲ ಯಾವುದು ಅಥವಾ ಟೀಕೆ ಯಾವುದಂದ್ರೆ, ಇದು ಮಾನವರನ್ನು ಕಡೆಗಣಿಸಿದೆ. ಯಾವುದು ಸಂಪತ್ತಿನ ವ್ಯಾಖ್ಯೆ ಹೆಚ್ಚು ಸಂಪತ್ತಿಗೆ ಇಂಪಾರ್ಟೆನ್ಸನ್ನು ಕೊಡೋದ್ರ ಸಲುವಾಗಿ ಇದು ಮಾನವರನ್ನು ಕಡೆಗಣಿಸಿದೆ ಅಂತೇಳಿ ಹಲವಾರು ಜನ ಇವರ ಸಿದ್ಧಾಂತವನ್ನು ಟೀಕೆಯನ್ನು ಮಾಡಿರ್ತಾರೆ. ಎರಡನೇದು, ಸಾಮಾಜಿಕ ಹಿತ ಸಾಧನೆಯನ್ನು ಕಡೆಗಣಿಸಿದೆ. ಬರೀ ಸಂಪತ್ತನ್ನೇ ಗಳಿಸೋದ್ರಿಂದ ಏನಾಗುತ್ತೆ, ವ್ಯಕ್ತಿಯ ಸಾಮಾಜಿಕ ಅಭಿವೃದ್ಧಿ ಆಗೋದಿಲ್ಲ, ಹಾಗೆ ಆರ್ಥಿಕ ಅಭಿವೃದ್ಧಿ ಸಹ ಆಗಂಗಿಲ್ಲ. ಹಾಗಾಗಿ ಈ ಒಂದು ಸಿದ್ಧಾಂತನ ವಿರುದ್ಧ ವಿಮರ್ಶೆಯನ್ನು ಮಾಡಲ್ಪಟ್ಟಿದೆ. ಸಂಪತ್ತಿನ ಆರ್ಥಿಕ ಸಂಕೋಚನಗೊಳಿಸಿದೆ ಅಂದ್ರೆ ಬರೀ ಸಂಪತ್ತು ಏನು ಮಾಡುತ್ತೆ, ಆರ್ಥಿಕತೆನ ಸಂಕೋಚನಗೊಳಿಸ್ಬಿಡುತ್ತೆ. ಅದನ್ನು ನಾವು ಅಭಿವೃದ್ಧಿಯತ್ತ ಸಾಗೋಕ್ಕೆ ಅಥವಾ ಚಲನಾತ್ಮಕ ಅರ್ಥಶಾಸ್ತ್ರವನ್ನಾಗಿ ಮಾಡೋದಕ್ಕೆ ಈ ಒಂದು ವ್ಯಾಖ್ಯಾನದ ಸಾಧ್ಯ ಇಲ್ಲ ಅಂತೇಳಿ ಈ ಒಂದು ಸಂಪತ್ತಿನ ವ್ಯಾಖ್ಯಾನ ಹಲವಾರು ಜನ ಟೀಕಿಸಿರ್ತಾರೆ. ಹಾಗೆ ಗಳಿಕೆಯ ಮಾರ್ಗ ಸೂಚಿಯಲ್ಲ ಅಂತ ನೋಡ್ತೀವಿ ನಾವು. ಇದು ಸಂಪತ್ತನ್ನು ಹ್ಯಾಂಗೆ ಗಳಿಸ್ಬೇಕು ಅಂತ ಹೇಳಿದ್ದೀವಿ ನಾವು, ಯಾವ ರೀತಿಯಾದ ಉತ್ಪಾದನೆಯನ್ನು ಮಾಡಬೇಕು, ಯಾವ ರೀತಿಯಾದ ನಾವು ಲಾಭವನ್ನು ಗಳಿಸ್ಬೇಕು ಅನ್ನೋದನ್ನು ಈ ಒಂದು ಸಿದ್ಧಾಂತದಲ್ಲಿ ಹೇಳಿಲ್ಲ. ಹಾಗಾಗಿ ಇದು ಗಳಿಕೆಯ ಮಾರ್ಗವನ್ನು ಇದು ಹೆಚ್ಚಾಗಿ ಸೂಚಿಸಿಲ್ಲ ಅಂತ ನೋಡ್ತೀವಿ. ಹಾಗೆಯೇ ಸಂಪತ್ತಿಗೆ ಅತಿಯಾದ ಮಹತ್ವವನ್ನು ನೀಡಲಾಗುತ್ತೆ. ಈ ಸಿದ್ಧಾಂತದಲ್ಲಿ ಆಡಮ್ ಸ್ಮಿತ್ ಅವರು ಸಂಪತ್ತಿಗೆ ಹೆಚ್ಚಿನ ಮಹತ್ವವನ್ನು ನೀಡ್ತಾರೆ ಅವರು. ಮುಂದೆ ಯೋಗಕ್ಷೇಮದ ವ್ಯಾಖ್ಯಾನ ನೋಡೋಣ. ಈ ಯೋಗಕ್ಷೇಮ ವ್ಯಾಖ್ಯಾನ ಅಲ್ಫ್ರೆಡ್ ಮಾರ್ಷಲ್ ರವರು ಬರೆದ ಅರ್ಥಶಾಸ್ತ್ರದ ತತ್ವಗಳು ಎಂಬ ಗ್ರಂಥದಲ್ಲಿ ಅರ್ಥಶಾಸ್ತ್ರವನ್ನು ಕುರಿತು ರಾಜಕೀಯ ಅರ್ಥಶಾಸ್ತ್ರ ಅಥವಾ ಅರ್ಥಶಾಸ್ತ್ರವು ಮಾನವನ ದೈನಂದಿನ ಜೀವನದ ವ್ಯವಹಾರಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವಾಗಿದೆ ಎಂದು ಸೊ ಇವರು ಹೇಳಿದ್ದಾರೆ. ಹಾಗೆ ಮಾರ್ಷಲ್ ಅವರು ಹಾಗೂ ಮತ್ತು ಅವರು ಬೆಂಬಲಿಗರು ಮಾನವನ ಯೋಗಕ್ಷೇಮದ ಅರ್ಥಶಾಸ್ತ್ರದ ಪ್ರಧಾನ ವಿಷಯ ವಸ್ತುವಾಗಿದೆ ಎಂದು ವರ್ಣಿಸುವುದರಿಂದ ಅವರ ವ್ಯಾಖ್ಯೆಗೆ ಯೋಗಕ್ಷೇಮದ ವ್ಯಾಖ್ಯೆ ಎಂದು ಕರೆಯಲಾಗುತ್ತದೆ. ಅಂದರೆ ಮಾರ್ಷಲ್ ಅವರು ಏನು ಹೇಳ್ತಾರೆ, ಅರ್ಥಶಾಸ್ತ್ರ ಪ್ರಧಾನ ವಿಷಯ ವಸ್ತುವಾಗಿದೆ ಎಂದು ವರ್ಣಿಸಿರೋದ್ರಿಂದ ಇವರ ಒಂದು ವ್ಯಾಖ್ಯೆಗೆ ಯೋಗಕ್ಷೇಮದ ವ್ಯಾಖ್ಯೆ ಎಂದೇಳಿ ಕರೆಯಲಾಗುತ್ತದೆ. ಇನ್ನು ಎಡ್ವಿನ್ ಕ್ಯಾನನ್ ಅವರು ಅವ್ರ ಪ್ರಕಾರ ಮಾನವನ ಭೌತಿಕ ಯೋಗಕ್ಷೇಮಕ್ಕೆ ಕಾರಣವಾಗುವ ಅಂಶಗಳನ್ನು ಪರಿಶೀಲಿಸುವ ಶಾಸ್ತ್ರವೇ ಅರ್ಥಶಾಸ್ತ್ರ ಎಂದಿದ್ದಾರೆ. ಅಂದ್ರೆ ಮಾನವ ಭೌತಿಕ ಯೋಗಕ್ಷೇಮವನ್ನು ಕಾರಣವಾಗ್ತಕ್ಕಂಥ ಯಾವುದೇ ಅಂಶವನ್ನು ಪರಿಶೀಲಿಸುವ ಒಂದು ಶಾಸ್ತ್ರವನ್ನು ನಾವು ಅರ್ಥಶಾಸ್ತ್ರ ಅಂತೇಳಿ ಕರಿಬೋದು ಅಂತೇಳಿ ಎಡ್ವಿನ್ ಅವರು ಒಂದು ವ್ಯಾಖ್ಯಾನ ಇವ್ರು ನೀಡ್ತಾರೆ. ಹಾಗೆ ಪ್ರೊಫೆಸರ್ ಎ ಸಿ ಪಿಗೋ ಅವರು ಅರ್ಥಶಾಸ್ತ್ರವು ಆರ್ಥಿಕ ಯೋಗಕ್ಷೇಮದ ಪರಿಶೀಲನೆಯ ಶಾಸ್ತ್ರವಾಗಿದೆ. ಆರ್ಥಿಕ ಯೋಗಕ್ಷೇಮವೆಂದರೆ ಹಣದ ಮಾಧ್ಯಮದಿಂದ ಪ್ರತ್ಯಕ್ಷವಾಗಿ ಅಳೆಯಲು ಸಾಧ್ಯವಾಗುವಂತಹ ಮಾನವನ ಸಹ ಚಟುವಟಿಕೆ ಎಂದು ವರ್ಣಿಸಿದ್ದಾರೆ. ಮುಂದೆ ನೋಡಿ, ಈ ಯೋಗಕ್ಷೇಮ ವ್ಯಾಖ್ಯೆಯ ಕಲ್ಪನೆ ಅನ್ಬೋದು ಅಥವಾ ಪ್ರಾಮುಖ್ಯತೆ ಅಂತೇಳಿ ಕರಿಬೋದು. ಇದರ ಪ್ರಾಮುಖ್ಯತೆಗಳೇನು ನೋಡಿ. ಮೊದಲನೇದು, ಆರ್ಥಿಕ ಚಟುವಟಿಕೆಯೊಂದಿಗೆ ಸಾಮಾಜಿಕ ಧಾರ್ಮಿಕ ಚಟುವಟಿಕೆಗಳನ್ನು ಸಹ ನಿರ್ವಹಿಸುತ್ತಾನೆ. ಹಾಗೆ ಎರಡನೇದು, ಸಂಪತ್ತಿಗೆ ದ್ವಿತೀಯ ಸ್ಥಾನವನ್ನು ನೀಡಲಾಗುತ್ತದೆ. ಮೂರನೇದು, ಸಾಮಾಜಿಕ ಕಲ್ಯಾಣವನ್ನು ಇದು ಅಭ್ಯಾಸವನ್ನು ಮಾಡ್ತದ್ರೆ. ಯೋಗಕ್ಷೇಮ ವ್ಯಾಖ್ಯೆ ಸಾಮಾಜಿಕ ಕಲ್ಯಾಣವನ್ನು ಕುರಿತು ಇದು ಅಧ್ಯಯನವನ್ನು ಮಾಡುತ್ತೆ. ಸಾಮಾನ್ಯ ಜನರ ಕ್ರಿಯೆ ಅಂದ್ರೆ ಸಾಧು ಸಂತರು ಇರ್ಬೋದು, ಅವ್ರನ್ನ ಹೊರತುಪಡಿಸಿ ಉಳಿದಂಥ ಎಲ್ಲ ಕ್ರಿಯೆಗಳನ್ನು ಮಾತ್ರ ಇದು ಅಭ್ಯಾಸವನ್ನು ಮಾಡುತ್ತೆ. ಯಾವುದು ಯೋಗಕ್ಷೇಮ ವ್ಯಾಖ್ಯೆ. ಅದು ಕೇವಲ ಭೌತಿಕ ಯೋಗಕ್ಷೇಮಕ್ಕೆ ಸಂಬಂಧಿಸಿದೆ. ಇದು ಕೇವಲ ಭೌತಿಕ ಯೋಗಕ್ಷೇಮಕ್ಕೆ ಮಾತ್ರ ಇದು ಸಂಬಂಧಿಸಿದ್ದಾಗಿರುತ್ತೆ. ಆರನೇದು, ಆರ್ಥಿಕ ಸಮಸ್ಯೆಗಳ ನಿವಾರಣೆ. ಈ ಯೋಗಕ್ಷೇಮ ವ್ಯಾಖ್ಯೆಯಿಂದ ನಾವು ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸ್ಕೊಂಡು ಹೋಗ್ಬೋದು. ಆನಂತರ ಈ ಯೋಗಕ್ಷೇಮ ವ್ಯಾಖ್ಯೆಗೆ ಇರ್ತಕ್ಕಂಥ ಅನಾನುಕೂಲಗಳೇನು ಅಥವಾ ಟೀಕೆಗಳೇನು ಅಂತ ನೋಡೋಣ. ಮೊದಲನೇದು, ವ್ಯಾಪ್ತಿಯು ಸಂಕುಚಿತವಾಗಿದೆ. ಬರೀ ಯೋಗಕ್ಷೇಮದಷ್ಟೇ ಮಾಯ ಮಾಹಿತಿಯನ್ನು ನಾವು ಕೊಡೋ ಸಲುವಾಗಿ ಇದರ ವ್ಯಾಪ್ತಿ ಸಂಕುಚಿತವಾಗಿರುತ್ತೆ. ಸಾಮಾನ್ಯ ಜನರ ಪರಿಗಣನೆ ಇರೋದಿಲ್ಲ. ಹಾಗೆ ಎಲ್ಲ ಥರ್ಡ್ ಮೂರನೇ ಒಂದು ಎಲ್ಲ ಭೌತಿಕ ವಸ್ತುಗಳು ಮಾನವನ ಯೋಗಕ್ಷೇಮಾಭಿವೃದ್ಧಿಗೆ ನೆರವಾಗುವುದಿಲ್ಲ. ಹಾಗೆ ಯೋಗಕ್ಷೇಮದ ವ್ಯಾಖ್ಯೆಯು ವಿಶ್ಲೇಷ ವಿಶ್ಲೇಷಣಾತ್ಮಕವಾಗಿಲ್ಲ. ಅಂದರೆ ಈ ಒಂದು ಸಿದ್ಧಾಂತ ಏನಾಗಿರಂಗಿಲ್ಲ, ಹೆಚ್ಚಾಗಿ ವಿವರಣೆಯನ್ನು ಹೊಂದಿರೋದಿಲ್ಲ. ಇದು ಇದು ಸಂಕ್ಷಿಪ್ತವಾದ ವಿವರಣೆಯನ್ನು ಇದು ಹೊಂದಿರುತ್ತೆ. ಲಾ ಕೊನೆಯದಾಗಿ ಯೋಗಕ್ಷೇಮವನ್ನು ಅಳೆಯಲಾಗದು. ಸೊ ವ್ಯಕ್ತಿ ಎಷ್ಟು ಅನುಭವವನ್ನು ಹೊಂದಿಸ್ಲಾಗ್ತಾನೆ, ಅದ್ರ ಜೊತೆಗೆ ಅಥವಾ ವ್ಯಕ್ತಿ ಅನುಭವದ ಮಟ್ಟ ಎಷ್ಟು ಅಥವಾ ಎಷ್ಟು ಆರೋಗ್ಯವಾಗಿದ್ದಾನೆ ಅಂಥೇಳಿ ಅದು ನಮ್ಮಿಂದ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಸಿದ್ಧಾಂತ, ಈ ವ್ಯಾಖ್ಯಾನ ಸಹ ನಾವು ಕಡೆಗಣಿಸಲಾಗುತ್ತೆ. ನೆಕ್ಸ್ಟ್ ಮಾ ನೆಕ್ಸ್ಟ್ ಥರ್ಡ್ ಒನ್ ಬರೋದು ಯಾವುದಂದ್ರೆ ಕೊರತೆ ವ್ಯಾಖ್ಯೆ. ಕೊರತೆಯ ವ್ಯಾಖ್ಯೆ ನೋಡಿ ಇಲ್ಲಿ, ಇದು ಇಂಗ್ಲೆಂಡಿನ ಸುಪ್ರ ಸಂ ಸುಪ್ರಸಿದ್ಧ ಅರ್ಥಶಾಸ್ತ್ರಜ್ಞರಾದ ಲಿಯೋನೆಲ್ ರಾಬಿನ್ಸನ್ ಅವರು, ಪ್ರೊಫೆಸರ್ ಲಿಯೋನೆಲ್ ರಾಬಿನ್ಸನ್ ಅವರು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ Nature and Significance of Economic Science ಈ ಒಂದು ಗ್ರಂಥದಲ್ಲಿ ಅರ್ಥಶಾಸ್ತ್ರದ ವ್ಯಾಖ್ಯೆಯೊಂದನ್ನು ಇವರು ನೀಡಿರ್ತಾರೆ. ಅರ್ಥಶಾಸ್ತ್ರವು ಒಂದು ವಿಜ್ಞಾನ, ಅದು ಬಯಕೆಗಳಿಗೂ ಮತ್ತು ಕೊರತೆಯಲ್ಲಿರುವ ಆದರೆ ಪರ್ಯಾಯ ಉಪಯೋಗವನ್ನು ಹೊಂದಿರುವ ಸಾಧನೆ ಸಂಪನ್ಮೂಲಗಳಿಗೂ ಇರುವ ಸಂಬಂಧವನ್ನು ಕುರಿತು ಮಾನವನ ವರ್ತನೆಯನ್ನು ಅಧ್ಯಯನ ಮಾಡುತ್ತದೆ. ಅಂದ್ರೆ ಇವರ ಪ್ರಕಾರ ಏನು ಅಂದರೆ ಅರ್ಥಶಾಸ್ತ್ರ ಅಂತಕ್ಕಂಥ ಒಂದು ವಿಜ್ಞಾನವಾಗಿದ್ದು ಇದು ಬಯಕೆಗಳಲ್ಲಿ ಇರ್ತಕ್ಕಂಥ ಜೊತೆ ಕೊರತೆಯಲ್ಲಿರ್ತಕ್ಕಂಥ ಹಾಗೂ ಪರ್ಯಾಯ ಉಪಯೋಗಗಳನ್ನು ಹೊಂದಿರತಕ್ಕಂಥ ಸಾಧನ ಸಂಪನ್ಮೂಲಗಳಿಗೂ ಇರುವ ಸಂಬಂಧವನ್ನು ಕುರಿತು ಮಾನವನ ವರ್ತನೆದು ಅಧ್ಯಯನವನ್ನು ಮಾಡುತ್ತೆ. ಇದರ ಪ್ರಮುಖವಾಗಿ ಬರ್ತಕ್ಕಂಥ ಅಂಶಗಳು ಯಾವುವು ಅಂದ್ರೆ ಮೂಲ ಅಂಶಗಳಂತ ನೋಡ್ತೀವಿ ಅಂದ್ರೆ ಮೊದಲನೇದು ಅನಂತವಾದ ಬಯಕೆಗಳು. ಕೊರತೆ ಆಗ್ಲಿಕ್ಕೆ ಕಾರಣ ಏನು ಅಂದ್ರೆ ನಮಗಿರ್ತಕ್ಕಂಥ ಅನಂತವಾದ ಬಯಕೆಗಳು. ಹಾಗೆ ಎರಡನೇದು ಕೊರತೆಯಲ್ಲಿರುವ ಸಾಧನಗಳು. ಸೊ ನಾವು ಉಪಯೋಗ ಮಾಡ್ತಕ್ಕಂಥ ಸಂಪನ್ಮೂಲಗಳು ಹೆಚ್ಚಾಗಿ ಬಳಕೆ ಆಗುತ್ತಾ ಬಳಕೆ ಮಾಡ್ದಂಗೆ ಮಾಡ್ದಂಗೆ ಏನಾಗುತ್ತೆ, ಅದು ಒಂದಿನ ಕೊರತೆಯಾಗಿ ಸಂಭವಿಸುತ್ತೆ. ಮೂರನೇದು ಪರ್ಯಾಯ ಉಪಯೋಗಗಳು. ಸೊ ಒಂದು ವಸ್ತುನ ಬಳಕೆ ಮಾಡಿದಾಗ ಅದನ್ನು ಮರು ಬಳಕೆಗಾಗಿ ನಾವು ಬಳಸ್ತೀವಿ ಅಂದ್ರೆ ಅದಕ್ಕೆ ನಾವು ಪರ್ಯಾಯ ಉಪಯೋಗ ಅಂತ ತಿಳ್ಕೊಬೋದು. ಹಾಗೆ ನಾಲ್ಕನೇದು ಬಯಕೆಗಳ ವಿಭಿನ್ನ ಪ್ರಾಮುಖ್ಯತೆ. ಒಂದು ವಸ್ತುವನ್ನು ವಿವಿಧ ರೂಪಗಳಲ್ಲಿ ಮಾಡ್ಕೋಬೋದು. ಉದಾಹರಣೆಗೆ ಅಂದರೆ ಈ ಅಕ್ಕಿಯಿಂದ ನಾವು ಅನ್ನ ಅಷ್ಟೇ ಮಾಡಂಗಿಲ್ಲ, ಚಿತ್ರಾನ್ನ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಹೌದಾ, ದೋಸೆ ಮಾಡ್ಬೋದು, ಇಡ್ಲಿ ಹಿಟ್ಟನ್ನು ಬಳಕೆ ಮಾಡ್ಬೋದು. ಸೊ ಹೀಗೆ ಒಂದು ಪದಾರ್ಥವನ್ನು ನಾವು ವಿವಿಧ ರೂಪಗಳಲ್ಲಿ ಅದನ್ನು ಬಳಕೆ ಮಾಡ್ಬೋದು. ಆದಷ್ಟು ಅದರ ಕೊರತೆ ನಾವು ನೀಗಿಸ್ಕೋಬೋದು. ನಂತರ ಈ ಒಂದು ಕೊರತೆ ವ್ಯಾಖ್ಯೆಯ ಶ್ರೇಷ್ಠತೆಗಳು ಏನು? ಮೊದಲನೇದು, ಇದು ಹೆಚ್ಚು ವೈಜ್ಞಾನಿಕವಾದದ್ದು. ಯಾಕಂದರೆ ನಮಗೆಲ್ಲಿ ಕೊರತೆ ಕಂಡು ಬರುತ್ತೆ, ಕೊರತೆಯನ್ನು ನಾವೇನು ಮಾಡ್ಬೋದು ಇಲ್ಲಿ ಆದಷ್ಟು ಕಡಿಮೆ ಮಾಡ್ಕೊಂಡು ನಾವು ಆರ್ಥಿಕತೆಯನ್ನು ನಾವು ಕೊರತೆ ಇರಲಾರ್ದಂಥ ಆರ್ಥಿಕತೆಯನ್ನು ನಾವು ಸಾಗಿಸ್ಕೊಂಡು ಹೋಗ್ಬೋದು. ಹಾಗೆ ಎರಡನೇದು ವ್ಯಾಪ್ತಿಯನ್ನು ವಿಸ್ತಾರಗೊಳಿಸಿದೆ. ಕೊರತೆ ವ್ಯಾಖ್ಯೆ ಏನು ಮಾಡುತ್ತೆ, ಅರ್ಥಶಾಸ್ತ್ರ ವ್ಯಾಪ್ತಿಯನ್ನು ವಿಸ್ತಾರವಾಗಿ ಗೊಳಿಸಿರುತ್ತೆ. ಮೂರನೇದು ಅರ್ಥಶಾಸ್ತ್ರವು ಒಂದು ವಿಜ್ಞಾನವಾಗಿದೆ. ಇದನ್ನು ಮೊದಲಿಗೆ ರಾಬಿನ್ಸನ್ ಅವರು ಡೆಫಿನೇಷನಲ್ಲಿ ಕೊಟ್ಟಿದ್ದಾರೆ, ಅರ್ಥಶಾಸ್ತ್ರ ಒಂದು ವಿಜ್ಞಾನವಾಗಿದೆ ಅಂತ. ಹಾಗೆ ಅರ್ಥಶಾಸ್ತ್ರ ಅಂತಕ್ಕಂಥ ಒಂದು ಸಾರ್ವತ್ರಿಕವಾದಂಥ ವಿಷಯ ಇದು. ಸೊ ಎಲ್ಲರೂ ಮನ್ನಣೆಯನ್ನು ಪಡ್ತಕ್ಕಂಥ ವಿಷಯ.
ಮೂರನೇದು ಐದನೇದು ಸಾರ್ವತ್ರಿಕ ಸದಾವಕಾಶ ವೆಚ್ಚದ ಪರಿಕಲ್ಪನೆ ಅಂತ. ಇದು ಸಾರ್ವತ್ರಿಕನೂ ಆಗಿದೆ ಹಾಗೂ ಇದು ಸದಾವಕಾಶ ವೆಚ್ಚದ ಒಂದು ಪರಿಕಲ್ಪನೆ ಸಹ ಇದು ಯಾವುದು ಕೊರತೆ ವ್ಯಾಖ್ಯೆ ಹೊಂದಿರುತ್ತೆ. ನೆಕ್ಸ್ಟ್ ಒನ್ ನೋಡ್ರಿ, ಇವಾಗ ಟೀಕೆಗಳಿದೆ. ಎದ್ರದ್ದು ಕೊರತೆ ವ್ಯಾಖ್ಯೆ ಟೀಕೆಗಳಿದ್ದಾವೆ. ಏನು ಹೇಳ್ತೇವೆ ಟೀಕೆಗಳು ನೋಡಿ, ಇದು ಸಂಕುಚಿತವಾಗಿದೆ ಅಂತ ನೋಡ್ತೀವಿ. ಹಾಗೆಯೇ ಬೆಲೆ ಸಿದ್ಧಾಂತವನ್ನು ಕಡೆಗಣಿಸಿದೆ. ಬೆಲೆಗಳ ಬಗ್ಗೆ ಹೇಳಿದೆ, ಕೊರತೆಗಳಿದ್ರೆ ಇರ್ತಕ್ಕಂಥ ಸಂಪನ್ಮೂಲಗಳನ್ನ ಹ್ಯಾಂಗೆ ಫುಲ್ಫಿಲ್ ಮಾಡ್ಕೋಬೇಕು ಅನ್ನೋದನ್ನು ಹೇಳಿದೆ ವಿನಃ ಪ್ರೈಸ್ ಪಾಲಿಸಿ ಬಗ್ಗೆ ಇದು ಹೇಳಿಲ್ಲ. ಹಾಗಾಗಿ ಈ ಸಿದ್ಧಾಂತವನ್ನು ಹಲವಾರು ಅರ್ಥಶಾಸ್ತ್ರಗಳು ಟೀಕಿಸಿರೋದನ್ನು ನೋಡ್ತೀವಿ ನಾವು. ಹಾಗೆ ಮೂರನೇದು ಏನಿದೆ ನೋಡಿ, ಅರ್ಥಶಾಸ್ತ್ರವು ಕಾಲ್ಪನಿಕವಾದದ್ದು. ಇದು ಒಂದು ಕಲ್ಪನೆಗಷ್ಟೇ ಇದೆ, ಇದು ನೈಜ ಅಂಶಗಳನ್ನ ತರೋಕ್ಕಾಗಂಗಿಲ್ಲ ಅಂತೇಳಿ ಟೀಕಿಸ್ತಾರೆ. ಹಾಗೆ ನಾಲ್ಕನೇದು ನೋಡ್ರಿ, ಸಮಾಜವನ್ನು ಕಡೆಗಣಿಸಿದೆ. ಐದನೇದು ಇದೊಂದು ಅವಾಸ್ತವಿಕವಾದದ್ದು, ಹಾಗೆ ಇದು ಚಲನಾತ್ಮಕವಾಗಿಲ್ಲ. ಇದು ಸ್ಥಿರಾತ್ಮಕತೆಯನ್ನು ಅದು ಹೊಂದಿದೆ ವಿನಃ ಇದು ಚಲಾತ್ಮಕವಾದಂಥ ಆರ್ಥಿಕತೆಗೆ ಇದು ಸಂ ಹೊಂದಿಕೆ ಆಗೋದಿಲ್ಲ ಅಂಥೇಳಿ ನೋಡ್ತೀವಿ. ಇನ್ನು ಕೊನೆಯದಾಗಿ ಬರೋದು ಯಾವುದು ಅಂದರೆ ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆ ಅಂತ ನೋಡ್ತೀವಿ ನಾವು. ಈ ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆಯನ್ನು ನೀಡಿದ ಆಧುನಿಕ ಅರ್ಥಶಾಸ್ತ್ರಜ್ಞರಲ್ಲಿ ಸ್ಯಾಮುಲ್ಸನ್ರ ಪ್ರಮುಖರಾಗಿದ್ದಾರೆ ಅಂತ ನೋಡ್ತೀವಿ. ಈ ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆಯನ್ನು ಕೇನ್ಸ್ ಮತ್ತು ಅವರ ನಂತರದ ಅರ್ಥಶಾಸ್ತ್ರಜ್ಞರು ಆರ್ಥಿಕ ಬೆಳವಣಿಗೆಯ ಸಮಸ್ಯೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಾರೆ. ಕೇನ್ಸರ ಪ್ರಕಾರ ಏನು ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆ ಅಂದರೆ ನೋಡಿ ಸ್ನೇಹಿತರೆ, ಅರ್ಥಶಾಸ್ತ್ರವು ಸಮಾಜದಲ್ಲಿ ಉದ್ಯೋಗ ಮತ್ತು ವರಮಾನದ ಮಟ್ಟಗಳು ಹೇಗೆ ನಿರ್ಧರಿಸಲ್ಪಡುತ್ತವೆ ಎಂಬುದನ್ನು ಅಭ್ಯಾಸಿಸುತ್ತವೆ. ಯಾರ ಪ್ರಕಾರ ಇದು? ಕೇನ್ಸರ ಪ್ರಕಾರ ಹೇಳ್ತಾರೆ ಅವರು. ಆಮೇಲೆ ನಂತರ ಸ್ಯಾಮುಲ್ಸನ್ ಅವರು ಒಂದು ವ್ಯಾಖ್ಯಾನ ಕೊಡ್ತಾರೆ. ಇವ್ರ ಪ್ರಕಾರ ಏನು ಅಂದರೆ ಅರ್ಥಶಾಸ್ತ್ರದ ನೊಬೆಲ್ ಪಾರಿತೋಷಕ ವಿಜೇತ ಸ್ಯಾಮುಲ್ಸನ್ ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬರೆದ ಎಕನಾಮಿಕ್ಸ್ ಎಂಬ ಗ್ರಂಥದಲ್ಲಿ ಜನರು ಮತ್ತು ಸಮಾಜವು ಹಣವನ್ನು ಉಪಯೋಗಿಸುತ್ತಾ ಅಥವಾ ಉಪಯೋಗಿಸದೆ ಕಾಲಾವಧಿಯಲ್ಲಿ ವಿವಿಧ ಸರಕುಗಳನ್ನು ಹೇಗೆ ಉತ್ಪಾದಿಸುತ್ತಾರೆ ಮತ್ತು ಪ್ರಸ್ತುತದಲ್ಲಿ ಹಾಗೂ ಭವಿಷ್ಯದಲ್ಲಿ ಅನುಭೋಗಕ್ಕಾಗಿ ಹೇಗೆ ವಿತರಣೆ ಮಾಡುತ್ತಾರೆ ಎಂಬುದನ್ನು ಅರ್ಥಶಾಸ್ತ್ರವು ಅಧ್ಯಯನ ಮಾಡುತ್ತದೆ. ಸೊ ಸ್ಯಾಮುಲ್ಸನ್ ಏನು ಹೇಳ್ತಾರೆ, ಜನರು ಮತ್ತು ಸಮುದಾಯ ಹಣವನ್ನು ಯಾವ ಥರ ಉಪಯೋಗ ಮಾಡುತ್ತಾರೆ, ವಿವಿಧ ಸರಕುಗಳನ್ನು ವಿವಿಧ ಕಾಲಾವಧಿಗಳು ಯಾವ ಥರ ಉತ್ಪಾದನೆ ಮಾಡಿ ಪ್ರಸ್ತುತ ಭವಿಷ್ಯದಲ್ಲಿ ಅದನ್ನು ಯಾವ ಥರ ಅನುಭೋಗಕ್ಕಾಗಿ ವಿತರಣೆಯನ್ನು ಮಾಡುತ್ತಾರೆ ಎಂಬುದನ್ನು ಇದು ಅಧ್ಯಯನ ಮಾಡುತ್ತೆ. ಇದ್ರ ಈ ಒಂದು ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆಗೆ ಇರ್ತಕ್ಕಂಥ ಪ್ರಮುಖ ಅಂಶಗಳು ಅಥವಾ ಅನುಕೂಲಗಳೇನು ಅಂದರೆ ಇದು ಮೂಲಭೂತ ಆರ್ಥಿಕ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಯಾವುದು ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆ ಪ್ರಮುಖ ಅಂಶ ಯಾವುದಂದರೆ, ನಾವು ಇದನ್ನು ಆರ್ಥಿಕತೆ ಅಳವಡಿಸ್ಕೊಂಡಾಗ ನಮ್ಮ ಮೂಲ ಆರ್ಥಿಕ ಸಮಸ್ಯೆಗಳಿದಾವಲ್ಲ, ಯಾರ್ಯಾರು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಏನನ್ನು ಉತ್ಪಾದಿಸಬೇಕು ಅಂತಕ್ಕಂಥ ಮೂಲ ಸಮಸ್ಯೆಗಳಿಗಿದು ಪರಿಹಾರವನ್ನು ಒದಗಿಸಿ ಕೊಡುತ್ತೆ. ವ್ಯಾಪ್ತಿಯು ವಿಶಾಲವಾಗಿದೆ.
ಇದರ ವ್ಯಾಪ್ತಿ ವಿಶಾಲವಾದಂಥ ವ್ಯಾಪ್ತಿಯನ್ನು ಇದು ಹೊಂದಿರುತ್ತೆ. ಮಾನವನ ಕ್ಷೇಮಾಭಿವೃದ್ಧಿಯನ್ನು ಸಹ ಇದು ಗಮನವನ್ನು ಇಟ್ಕೊಳ್ಳುತ್ತೆ. ಹಾಗೆ ಚಲನಾತ್ಮಕ ಸ್ವರೂಪವನ್ನು ಇದು ಹೊಂದಿದ್ದು ಸ್ಥಿರಾತ್ಮಕವಾದ ರೂಪವನ್ನು ಹೊಂದಿಲ್ಲ, ಇದು ಚಲನಾತ್ಮಕ ರೂಪವನ್ನು ಇದು ಹೊಂದಿರುತ್ತೆ. ಹಾಗೆ ಸಮಸ್ಯೆಗಳ ನಿವಾರಣೆ, ಆರ್ಥಿಕತೆಯಲ್ಲಿ ಬರ್ತಕ್ಕಂಥ ಮೂಲಭೂತ ಸಮಸ್ಯೆಗಳನ್ನು ಇದು ನಿವಾರಿಸೋದ್ರ ಜೊತೆಗೇ ಇದು ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆ. ಈ ಈ ಮುಂದೆ ನಾವು ನೋಡಿದಂಥ ಕೊರತೆಯ ವ್ಯಾಖ್ಯೆ ಜೊತೆಗೆ ಸಂಪತ್ತಿನ ವ್ಯಾಖ್ಯೆ ಹಾಗೂ ಯೋಗಕ್ಷೇಮದ ವ್ಯಾಖ್ಯೆಗಿಂತಲೂ ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆ ಹೆಚ್ಚಿನ ಮನ್ನಣೆಯನ್ನು ಪಡೆಯೋದ್ರ ಮೂಲಕ ಇದು ಪ್ರಸ್ತುತ ಆರ್ಥಿಕ ವ್ಯವಸ್ಥೆಯಲ್ಲಿ ಈ ಒಂದು ವ್ಯಾಖ್ಯೆನ ನಾವು ಬಳಕೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ನೋಡ್ತೀವಿ. ಹಾಗೆ ನೋಡಿ, ಹಿಂದಿನ ವಿಡಿಯೋದಲ್ಲಿ ನಿಮಗೆ ಏನಾದರೂ ಸಂಶಯಗಳಿದ್ದಲ್ಲಿ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.